Hi bro, what's your name?
Yeah, you can call me Max.
Okay, where are you from?
I'm from Sudan, Africa.
Did you watch Kannada movie or Ronny?
Yeah, actually, I watched the movie, and out of what I saw, I can rate that the movie is a ten out of ten. It's amazing. Like starting from the action, the storyline, like everything about the movie was amazing. Though, I was just not happy that Ronnie died at the end, you know? Yeah, he was like the main thing there. But though, he was fighting for the right part. But
Are you regularly watching Kannada movies?
yeah, I do.
Uh, which are the actors do you like in our Kannada industry?
Like, mainly from Canada. I know them mainly by faces, but the names I'm not familiar with them. Yeah, yeah, yeah. But I know like I quite of them. Yeah. Ah, thank you.
Film ತುಂಬ ಚೆನ್ನಾಗಿದೆ. ಮತ್ತೊಂದ್ಸಲಿ ಎಲ್ಲರೂ ನೋಡಿ ಅಂತ ಕೇಳ್ಕೊಳ್ತೀನಿ. ಹೊಸ ಪ್ರತಿಭೆಗಳು ಎಲ್ಲರೂ ಎಂಕರೇಜ್ ಮಾಡಲಿ ಅಂತ ಕೇಳ್ತೀನಿ.
Madam, Kiran sir ಅವ್ರ ಆಕ್ಟಿಂಗ್ ಹೇಗಿದೆ?
ಕಿರಣ್ ಅವ್ರದ್ದು ತುಂಬ ಚೆನ್ನಾಗಿದೆ. ಅವ್ರದ್ದು ಹಳೆ ಮುಖಕ್ಕೂ ಈ ಹೊಸ ಮುಖಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಇದು ಮಾಸಾಗಿದೆ, ಸೂಪರ್.
ಮೇಡಮ್, ನೀವು ನೋಡ್ತಿರ್ಬೋದು, ಆಕ್ಚುಲಿ ಕಿರಣ್ ಅವ್ರಿಗೆ ನಿನ್ನೆ ತನ ಆಕ್ಸಿಡೆಂಟ್ ಕೂಡ ಆಗಿದೆ.
ಹಾಂ, ಹೌದು ಹೌದು, ಈಗ ಚೇತರಿಸ್ಕೊಂಡಿದ್ದಾರೆ.
ಬಟ್
ಚೆನ್ನಾಗಿರಲಿ, ಇನ್ನೂ ಹೊಸ ಹೊಸ ಫಿಲಮ್ಮು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಲಿ ಅಂತ ನಾವು ಬೇಡ್ಕೊಳ್ತೀವಿ.
ನೀವು ಫ್ಯಾನಾ?
ಹಾಂ.
Thank you
ಅಪರೂಪದಲ್ಲಿ ಅಪರೂಪ ಸರ್. ಫಿಲಮ್ ನೋಡಕ್ ನಾನು ಬರ್ತಾ ಇರ್ಲಿಲ್ಲ, ಯಾಕಂದ್ರೆ ನಾವೊಂದು ಡಿಫ್ರೆಂಟ್ ಕಾನ್ಸೆಪ್ಟ್ನ ಎಕ್ಸೆಪ್ಟ್ ಮಾಡ್ತಾ ಇರ್ತೀವಿ. ಇವತ್ತೇನಾರ ಮಾಡಿ ಒಂದು ಮೂವಿ ನೋಡ್ಬೇಕು ಅಂತ ಡಿಸೈಡ್ ಮಾಡಿ ಗಾಂಧಿನಗರ ಕಡೆ ಪಯಣ ಬೆಳೆಸಿದೆ ಸರ್. ದಯಮಾಡಿ ರೋನಿ ಅಂತ ಒಂದು ಹೊಸ ತಂಡ, ಹೊಸಬ್ರು ಏನೋ ಒಂದು ಕನ್ಸು ಹೊತ್ತು ಬಂದಿರ್ತಾರೆ. ಇವತ್ತು ನನ್ನ ದುಡ್ಡಿಗೆ ಲಾಸ್ ಇಲ್ಲ ಸರ್. ಎಕ್ಸಲೆಂಟ್ ಎಕ್ಸಲೆಂಟ್ ಮೂವಿ ನೋಡಿದೆ. End of the moment goose bumps sir, goose bump. ಕಣ್ಣಲ್ಲಿ ನೀರು ತರಿಸ್ಬಿಟ್ರು ಗುರುತೇಜ್ ಶೆಟ್ಟಿ. ನಿಜವಾಗ್ಲೂ ಸರ್ ಕೋಟಿ ನಮಸ್ಕಾರ ಗುರುತೇಜ್ ಶೆಟ್ಟಿಗೆ. ಎಕ್ಸಲೆಂಟ್ ಮೂವಿ ಕೊಟ್ಟಿದ್ದಾರೆ, ಕನ್ನಡಿಗರ ಮನ್ಸನ್ನ ಗೆದ್ದಿದ್ದಾರೆ, ನನ್ನಂತ ಸಾಮಾನ್ಯನ ಮನ್ಸನ್ನ ಗೆದ್ದಿದ್ದಾರೆ ಸರ್ ಅವರ. ಕೋಟಿ ನಮಸ್ಕಾರ. ನಮ್ಮ ಮನೆ ಅಕ್ಕಪಕ್ಕ ಇರೋರಿಗೆಲ್ಲ ಮೂವಿಗೆ ಕರ್ಕೊಂಡು ಹೋಗ್ತೀನಿ. ಏನ್ ಗೊತ್ತಾ, ಕನ್ನಡಿಗರು ಗೆದ್ರೆ ನಾನು ಗೆದ್ದಂಗೆ. ಕನ್ನಡಿಗರು ಗೆಲ್ಬೇಕು ಸರ್. ನಾವ್ ಯಾವ ದೇಶಕ್ಕೂ ಯಾವ ರಾಜ್ಯಕ್ಕೂ ಕಮ್ಮಿ ಇಲ್ಲ ಅಂತ ಪ್ರೂವ್ ಮಾಡ್ಬೇಕು. ಒಂದು ಒಳ್ಳೆ ಒಂದು ಹೊಸ ಡಿಫ್ರೆಂಟ್ ಆಗಿ ಪ್ರೀತಿ ಜೊತೆಗೆ ಅಂಡರ್ ವರ್ಲ್ಡ್, ಪ್ರೀತಿ ಜೊತೆಗೆ ಕನಸು, ಪ್ರೀತಿ ಜೊತೆಗೆ ಎಂಡ್ ಆಫ್ ಮೂಮೆಂಟು, ಸೆಂಟಿಮೆಂಟ್ ತರ್ಸ್ಬಿಟ್ಟ ಸರ್ ಪುಣ್ಯಾತ್ಮ. ಎಕ್ಸಲೆಂಟ್ ಮೂವಿ ಕೊಟ್ಟ ಗುರುತೇಜ್ ಶೆಟ್ಟಿಗೆ ಕೋಟಿ ನಮಸ್ಕಾರ. Love you, love you Gurutej Shetty, super sir. Roni Roni movie hundred hundred days ಓಡ್ಲಿ. ಭಗವಂತ ತಾಯಿ ರಾಜರಾಜೇಶ್ವರನ ಕೇಳ್ಕೊಂತೀನಿ, ನಮ್ಮ ಕನ್ನಡಿಗರು ಬೆಳಿಬೇಕು. ಯಾರೆಲ್ಲ ಮೂವಿ ನೋಡಿಲ್ಲ ಇವತ್ತೇ ಬಂದು ರೋನಿ ಮೂವಿನ ನೋಡಿ ಅಂತ ನಾನು ಕೇಳ್ಕೊಂತ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಚೆನ್ನಾಗಿದೆ ಮೂವಿ, ಒಳ್ಳೆ ಟ್ವಿಸ್ಟ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಆ, ಒಬ್ಬ ಹೀರೋ ಆಗಿದ್ದವನು ವಿಲನ್ ಆಗಿಬಿಟ್ಟು ಮತ್ತೆ ಹೀರೋ ಆಗಿ ಹೋದಾಗ ಸಮಾಜ ಹೆಂಗೆ ಅವ್ರನ್ನ ಬದಲಾವಣೆ ಬದಲಾವಣೆ ಮಾಡುತ್ತೆ ಅನ್ನೋದಕ್ಕೆ ಒಂದು ನಿದರ್ಶನ ಕೊಟ್ಟಿದ್ದಾರೆ, ಚೆನ್ನಾಗಿದೆ.
ಸರ್. ಒಂದು ಯೂತ್ಸ್ ಇದರಿಂದ ಏನು ಇನ್ಸ್ಪೈರ್ ಆಗೋದು ಸರ್?
ಆ್ಯಕ್ಚುಲಿ ತಪ್ಪು ದಾರಿ ಮಾಡಬಾರ್ದು ಅನ್ನೋದಷ್ಟೇ, ತಪ್ಪು ದಾರಿಗೆ ಹೋಗಬಾರ್ದು. ತಪ್ಪು ದಾರಿ ತಪ್ಪು ದಾರಿ ಹಿಡಿದ್ರೆ ಕಡೆಗೆ ಈ ಥರನೇ ಒಂದು ತಮಗೂ ಬರುತ್ತೆ ಅನ್ನೋದಕ್ಕೆ ಸಾಕ್ಷಿ ಕೊಟ್ಟಿದ್ದಾರೆ ಅಷ್ಟೇ.
ಸರ್, ಮೂವಿಲಿ ಒಂದು ಮೆಸೇಜ್ ನಿಮ್ಗೆ ಇಷ್ಟ ಆಗಿರೋದು ಅಂತ?
ಮೆಸೇಜ್ ಅನ್ನೋದಕ್ಕಿಂತ ರಿಯಲ್ ಫ್ಯಾಕ್ಟ್ ಅಂತ ಹೇಳ್ಬೋದು ಇದು. ಯಾಕಂದ್ರೆ ಇವಾಗಿನ ಯೂತ್ಸ್ ತಪ್ಪು ದಾರಿಗೆ ಜಾಸ್ತಿ ಹೋಗ್ತಿದ್ದಾರೆ. ಅದನ್ನ ಬೇರೆ ಬೇರೆ ಕಾರಣ, ಅದಕ್ಕೊಂದು ಕಾರಣ ಇದನ್ನು ಕೊಟ್ಟಿದ್ದಾರೆ ಅನ್ನೋದಕ್ಕೆ ಹೇಳ್ಬೋದು ಅಷ್ಟೇ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.